ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, dhanu rashi ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮಗೆ ಜೂನ್ ತಿಂಗಳು ಧನಸ್ಸು ರಾಶಿಯವರಿಗೆ ಹೇಗಿರುತ್ತೆ ಫಲಾನುಫಲ ಅನ್ನುವಂಥ ವಿಷಯವನ್ನು ತಿಳಿಸ್ಕೊಡ್ತೀನಿ. ನೀವೆಲ್ಲ ಗುರು ಸಂಚಾರ ಫಲ ನೋಡಿರ್ಬೇಕು. ನಿಮ್ಮ ರಾಶಿಯಾಧಿಪತಿ ಯಾರು? ಗುರು. ಈ ತಿಂಗಳಲ್ಲಿಂದ ಅಂದ್ರೆ ಮೇ ತಿಂಗಳಿಂದನೇ ಹದ್ನಾಲ್ಕನೇ ತಾರೀಕು ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾನೆ. ಫಾಸ್ಟ್ ಮೂವಿಂಗ್, ಒಂದೇ ವರ್ಷದಲ್ಲಿ ಮೂರು ರಾಶಿಯನ್ನ ಸಂಚಾರ ಆಗ್ತಾನೆ. ಯಾವುದು? ವೃಷಭ ರಾಶಿ, ಮಿಥುನ ರಾಶಿ ಮತ್ತು ಕರ್ಕಾಟಕ ರಾಶಿ. ಈ ತರ ಫಾಸ್ಟ್ ಆಗಿ ಒಂದು ಶುಭ ಗ್ರಹ ಅದು ಆಕ್ಸಿಲರೇಟೆಡ್ ಮೋಷನ್ ಅಲ್ಲಿ ಮೂವ್ ಆಗೋದು ಒಳ್ಳೇದಲ್ಲ. ಇದೆಲ್ಲ ಯುದ್ಧದ ಕಾರ್ಮೋಡಗಳು ಅನ್ನೋದನ್ನ ನಾನು ಆಗ್ಲೇ ತಿಳಿಸಿದ್ದೆ. ವಿಶ್ವಯುದ್ಧ ಎರಡನೇ ಬಗ್ಗೆ ಹೇಳಿದ್ದೆ, ಮಹಾಭಾರತದ ಬಗ್ಗೆ ಹೇಳಿದ್ದೆ. ಆದ್ರೆ ಇಂಡಿಯಾ ಮತ್ತು ಪಾಕಿಸ್ತಾನದ ಬಗ್ಗೆ ವಿಷಯ ನಾನು ಹೇಳಿರ್ಲಿಲ್ಲ. ಅದು ಕೂಡ ಇವತ್ತು ಜೂನ್ ಆರನೇ ತಾರೀಕು ವಿಡಿಯೋ ಮಾಡ್ತಾ ಇದ್ದೀನಿ, ಅಲ್ಲ ಮೇ ಆರನೇ ತಾರೀಕು ವಿಡಿಯೋ ಮಾಡ್ತಾ ಇದ್ದೀನಿ. ಮೇ ಆರು ಎರಡ್ ಸಾವಿರದ ಇಪ್ಪತ್ತೈದು. ಮೇ ಹದಿನಾಲ್ಕನೇ ತಾರೀಕು ಅಷ್ಟರೊಳಗಡೆ ಏನಾದ್ರೂ ಈ ತರ ಕೆಟ್ಟ ಸಂಗತಿಗಳು, ಯುದ್ಧಗಳು ನಡೆದ್ರೆ ನಮ್ಮ ಭಾರತಕ್ಕೂ ಕೂಡ ತೊಂದರೆನೇ. ಯಾಕೆಂದ್ರೆ ಎಕನಾಮಿಕಲಿ ನಾವೆಷ್ಟೇ ಸ್ಟ್ರಾಂಗ್ ಇದ್ರೂ ಕೂಡ ಯುದ್ಧಗಳು ನಡೆಯೋದು ಅಷ್ಟು ಒಳ್ಳೇದಲ್ಲ. ಗುರು ಅತಿಚಾರಿಯಾದಾಗ ಭಾರತ ದೇಶ ಸ್ವಾತಂತ್ರ್ಯ ಆಗಿ ಆಗಿದೆ. ಬ್ರಿಟಿಷರು ಸ್ವಾತಂತ್ರ್ಯವನ್ನು ಕೊಟ್ಟು ಹೊರಟಂತ ಸಮಯದಲ್ಲೂ ಕೂಡ ಗುರು ಅತಿಚಾರಿಯಾಗಿ ಮೂವ್ ಆಗ್ತಾ ಇದ್ದ. ಇದೆಲ್ಲ ಸಂಕೇತ ಏನ್ ಸೂಚಿಸ್ತಾ ಇದೆ? ಪ್ರಪಂಚದಲ್ಲಿ ಬದಲಾವಣೆ ಆಗೋದನ್ನ ನಾವು ನೋಡುವಂತ ಸಮಯ ಬಂದಿದೆ. ಹಾಗಾದ್ರೆ ಈಗ ಧನಸ್ಸು ರಾಶಿಗೆ ನೇರವಾಗಿ ಬರ್ತಾ ಇದ್ದೀನಿ. ಗುರುಜಿ, ನಂಗೆ ತಿಂಗಳ ಭವಿಷ್ಯ ಬೇಕು, ನಮ್ಗೆಲ್ಲ ಪ್ರಪಂಚದ ಬೇಡ, ಗುರು ಅತಿಚಾರಿ ಆದ್ರೇನು ನನಗೇನಾದ್ರೇನು ಅಂತ ನೀವು ಅನ್ಕೊಂತೀರಿ. ಹಾಗಾದ್ರೆ ನಾವೆಲ್ಲ ಪ್ರಪಂಚದಲ್ಲೇ ಇರೋದ್ರಿಂದ ವಿಷಯವನ್ನ ತಿಳಿಸಿದ್ದೀನಿ. ಕುಜ ಈ ತಿಂಗಳು ಮಕಾ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಬುಧ ಮೃಗಶಿರಾ ನಕ್ಷತ್ರ ಮೂರನೇ ಪಾದದಲ್ಲಿ ಸಂಚಾರ. ಆರನೇ ತಾರೀಕು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಎರಡು ಗ್ರಹಗಳು ರಾಶಿ ಪರಿವರ್ತನೆ, ಬುಧ ಮತ್ತು ಮಂಗಳ. ಬುಧ ಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬೆಳಿಗ್ಗೆ ಒಂಬತ್ತು ಇಪ್ಪತ್ತಾರಕ್ಕೆ ರಾಶಿ ಪರಿವರ್ತನೆ ಆದ್ರೆ, ಮಂಗಳ ಗ್ರಹ ರಾತ್ರಿ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿ ಮಖಾ ನಕ್ಷತ್ರಕ್ಕೆ ಮಂಗಳ ಗ್ರಹ ರಾಶಿ ಪರಿವರ್ತನೆ. ಹದಿನೈದು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ಬೆಳಿಗ್ಗೆ ಆರು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಹಾಗಾದ್ರೆ ಧನಸ್ಸು ರಾಶಿ ಜಾತಕರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ನೋಡಿ. ನಿಮ್ಮ ಜನ್ಮ ರಾಶಿಗೆ ಶುಕ್ರ ಪಂಚಮ ಭಾವದಲ್ಲಿ ಸಂಚಾರ. ಧನಸ್ಸು ರಾಶಿಯವರಿಗೆ ಶುಕ್ರ ಪಂಚಮ ಭಾವ ಅಂದ್ರೇನು? ಶುಕ್ರ ಆರನೇ ಮನೆ ಅಧಿಪತಿ. ನಿಮಗೆ ಶುಕ್ರ ಎಷ್ಟನೇ ಅಧಿಪತಿ? ಲಾಭಾಧಿಪತಿ. ಲಾಭಾಧಿಪತಿಯಾಗಿ ಲಾಭಸ್ಥಾನವನ್ನು ನೋಡಿದಾಗ ಅದೇನಾಗುತ್ತೆ? ಆ ಭಾವ ಸ್ಟ್ರಾಂಗ್ ಆಗುತ್ತೆ, ಸ್ಟ್ರೆಂತ್ ಆಗುತ್ತೆ. ಅಂದ್ರೆ ನಿಮ್ಗೆ ಏನಾಗುತ್ತೆ?
ಲಾಭ ಆಗುತ್ತೆ. ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ, ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೆ ಧನಲಾಭ ಉಂಟಾಗುತ್ತೆ. ನಿಮ್ಮ ಕ್ರಿಯೇಟಿವ್ ಮೈಂಡ್ ಇಂದ ನಿಮಗೆ ಬುದ್ಧಿ ಬರೋ ಬುದ್ಧಿ, ನಿಮ್ಮ ಬುದ್ಧಿಶಕ್ತಿಗಾಗಿ ನಿಮಗೆ ಹಣ, ಜೂಜಾಟದಿಂದ ಹಣ ಸಂಪಾದನೆ ಹೆಚ್ಚಾಗ್ಬೋದು. ಕ್ಯಾಸಿನೋ, ಹಾರ್ಸ್ ರೈಡಿಂಗ್, ಲಾಟ್ರಿ, ಈಗಲೂ ಕೂಡ ಕೇರಳ ಬಾರ್ಡರ್ ಇರೋರು ಲಾಟ್ರಿ ತಗೊಂತೀರಾ, ಮತ್ತೆ ಜೂಜಾಟ, ಇದರಲ್ಲೆಲ್ಲ ನಿಮ್ಮ ಬುದ್ಧಿಶಕ್ತಿಯಿಂದ ಧನಲಾಭ ಆಗುತ್ತೆ. ಕೆಲವರೆಲ್ಲ ಶಾರ್ಟ್ ಟರ್ಮ್ ಟ್ರೇಡಿಂಗ್ಗಳು ಮಾಡ್ತೀರಾ, ಆಪ್ಷನ್ ಅಂಡ್ ಟ್ರೇಡಿಂಗ್ ಅಂತೀರಾ, ಇಂಟ್ರಾಡೇ, ಈ ತರ ಎಲ್ಲ ಟ್ರೇಡಿಂಗ್ ಮಾಡೋರ್ಗು ಕೂಡ ಧನಲಾಭ ಆಗಕ್ಕೆ ಬುದ್ಧಿಯನ್ನ ಶುಕ್ರ ಚೆನ್ನಾಗಿ ಕೊಡ್ತಾನೆ. ಮತ್ತೆ ಕೆಲವರು ಶುಕ್ರನ ಚಂದ್ರ ಕಾಂಬಿನೇಷನ್ ಒಂದೇ ದಿಕ್ಕಿನಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪೂರ್ವ ದಿಕ್ಕಿನಲ್ಲಿ ಶುಕ್ರ ಮತ್ತು ಚಂದ್ರ ಸಂಚಾರ ಆಗ್ತಿರೋದ್ರಿಂದ ಹಣ ಲಾಸು ಕೂಡ ಆಗ್ಬೋದು, ಹಣದ ಮೂಮೆಂಟ್ ಫಾಸ್ಟ್ ಆಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ, ಆ ತರ ನಿಮಗೆ ಯೋಗ ಅನ್ನೋದು ಕಂಡು ಬರ್ತಾ ಇದೆ. ಶುಕ್ರ ಪಂಚಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಹಿರಿಯರಿಂದ, ಸ್ನೇಹಿತರಿಂದ ಅವರೆಲ್ಲರಿಗೂ ಕೂಡ ನಿಮ್ಮ ಮೇಲೆ ವಿಶ್ವಾಸ ಮೂಡುತ್ತೆ. ನೀವೆಲ್ಲ ನಾನು ಓದ್ತಾ ಇದ್ದೀನಿ ಗುರುಜಿ, ಇಂಜಿನಿಯರಿಂಗ್, ಮೆಡಿಕಲ್ ಅಂದಾಗ ನಿಮ್ಮ ಕಾಲೇಜ್ ಲೆಕ್ಚರರ್ಸ್ಗಳು ಗ್ರೇಸ್ ಮಾರ್ಕ್ಸ್ ಕೊಡೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಉಪಾಧ್ಯಾಯರ ಜೊತೆ ವಿಶ್ವಾಸವನ್ನ ಮೂಡಿಸುತ್ತೆ. ಇಷ್ಟವಾದ ಕಲಾಕೃತಿಯನ್ನ ಮಾಡ್ತೀರಿ, ಉತ್ತಮವಾದ ಜ್ಞಾನವನ್ನ ಪಡಿತಿ ಮಾಡ್ ಪಡೆಯುತ್ತೀರಿ, ವೃತ್ತಿಯಲ್ಲಿ ನಿಪುಣತೆಯನ್ನ ಪಡಿತೀರಿ, ಹಿರಿಯರಿಂದ ಪ್ರಶಂಸೆ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ನೀವು ಮಾಡ್ತಿರೋ ಕೆಲಸದಲ್ಲಿ ಶುಕ್ರ ಪ್ರಮೋಷನ್ ಕೂಡ ಕೊಟ್ಟು ಲಾಭ ಕೊಡ್ತಾನೆ. ಉತ್ತಮ ಹೆಸರು ಮತ್ತು ಖ್ಯಾತಿಯನ್ನ ಪಡಿತೀರಿ. ಸಂಗೀತ ಕ್ಷೇತ್ರದಲ್ಲಿ ಕಲೆ ಅಂದಾಗ ಡ್ಯಾನ್ಸ್ ಅಥವಾ ಸಿನಿಮಾ ಇಂಡಸ್ಟ್ರಿ, ಫ್ಯಾಷನ್ ಡಿಸೈನ್, ಇದರಲ್ಲೆಲ್ಲ ಕಲೆಗಳಲ್ಲಿ ಆಸಕ್ತಿ ಮತ್ತೆ ಮುಂದೆ ಬರುವಂತಹ ಕ್ರೀಡೆ ಇದ್ರೆ, ಸ್ಪೋರ್ಟ್ಸ್ ಪರ್ಸನ್ ಆಗಿದ್ರೆ ಅದರಲ್ಲೂ ಕೂಡ ಮುಂದೆ ಬರುವಂತಹ ಸಾಧ್ಯತೆಗಳು ಧನಸ್ಸು ರಾಶಿಯವರಿಗೆ ಕಂಡು ಬರ್ತಾ ಇದೆ. ಹಾಗಾದ್ರೆ ಕುಜ ನಿಮಗೆ ಒಂಬತ್ತನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ತಂದೆಗೆ ಸ್ವಲ್ಪ ಕಂಟಕ ಇರುತ್ತೆ, ಎಚ್ಚರ. ಧಾರ್ಮಿಕ ವ್ಯಕ್ತಿಗಳಿಂದ ಶಾಪಗಳು ಬರುವ ಸಾಧ್ಯತೆಗಳಿದೆ. ಅದಕ್ಕೆ ಯಾರನ್ನು ಕೂಡ ಬ್ರಾಹ್ಮಣರನ್ನ ನೋಯಿಸಬಾರ್ದು, ದೇವರು ಪೂಜೆ ಮಾಡೋರನ್ನ ನೋಯಿಸಬಾರ್ದು, ದೇವರನ್ನ ನಿಂದಿಸಬಾರ್ದು. ಅವೆಲ್ಲ ಶಾಪಗಳಾಗಿ ಕನ್ವರ್ಟ್ ಆಗುತ್ತೆ. ತಂದೆಗೆ ಸ್ವಲ್ಪ ಕಷ್ಟಕಾಲ, ಸ್ವಲ್ಪ ಅಪಘಾತಗಳಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಅದಕ್ಕೆ ಧನಸ್ಸು ರಾಶಿ ಜಾತಕರು ಸ್ವಲ್ಪ ಜಾಗ್ರತೆಯನ್ನ ವಹಿಸಿ. ನಿಮ್ಮ ಜನ್ಮ ರಾಶಿಗೆ ಸೂರ್ಯ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸೂರ್ಯ ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಒಂಬತ್ತನೇ ಮನೆ ಅಧಿಪತಿ. ಸಪ್ತಮ ಭಾವದಲ್ಲಿ ಸಂಚಾರ ಆಗ್ತಾರೆ. ಗೋಚಾರದಲ್ಲಿ ಸೂರ್ಯ ಸಪ್ತಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸಂಗಾತಿಯಿಂದ ಬೇರೆ ಆಗುವಂಥದ್ದು, ಒಂಟಿತನವನ್ನ ಅನುಭವಿಸುವಂತ ಸಾಧ್ಯತೆಗಳು, ಅಥವಾ ವಿವಾಹ ಜೀವನದಲ್ಲಿ ಕಲಹಗಳಾಗುವಂಥದ್ದು, ಕೆಲವರಿಗೆ ಟೆಂಪ್ರವರಿ ಸಪರೇಷನ್, ಕೆಲವರಿಗೆ ಪರ್ಮನೆಂಟ್ ಸಪರೇಷನ್ ಕೂಡ ಆಗ್ಬೋದು. ಈ ತರ ಅನೇಕ ಸಮಸ್ಯೆಗಳನ್ನ ಎದುರಿಸುವಂತವ್ರು ಕೂಡ ತಮ್ಮ ಜಾತಕಗಳನ್ನ ನೀವು ತೋರಿಸ್ಬೋದು. ಬುಧ ನಿಮಗೆ ಶುಭ ಫಲಗಳನ್ನ ಕೊಡಲ್ಲ. ಬುಧ ಕೂಡ ಸಪ್ತಮದಲ್ಲಿ ಸಂಚಾರ, ಕುಜ ಕೂಡ ಭಾಗ್ಯಸ್ಥಾನದಲ್ಲಿ ಸಂಚಾರ. ಎಲ್ಲ ಗ್ರಹಗಳು ಕೂಡ ಅಶುಭ ಫಲ ಕೊಡೋದ್ರಿಂದ ಒಂದ್ಸಲ ಜಾತಕವನ್ನು ತೋರಿಸಿ, ದಶಾಭುಕ್ತಿಯನ್ನ ತೋರಿಸಿ, ಅದಾದ್ಮೇಲೆ ಸರಿಯಾದ ನಿರ್ಣಯ ಮಾಡಿಕೊಂಡು ನೀವು ನಂಗೆ ತೋರಿಸಿದ್ರೆ ಏನ್ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ಕೂಡ ತಿಳಿಸ್ತೀನಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಮತ್ತೆ ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group. ಧನ್ಯವಾದಗಳು.